ವೀಕ್ಷಕರೇ ನಮಸ್ತೆ. ರಾಹುಲ್ ಗಾಂಧಿ ಅವರಿಗೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರ ಈ ಚುನಾವಣಾ ರಾಜಕೀಯ ಎಂಟ್ರಿ ಲಾಭನ ನಷ್ಟನ, ರಾಹುಲ್ ಗಾಂಧಿ ಅವರ ಮುಂದಿನ ಪೊಲಿಟಿಕಲ್ ಕರಿಯರ್ಗೆ ಇದು ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಈಗಾಗಲೇ ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲೂ ಗೆದ್ದಿದ್ದಾರೆ, ವಯನಾಡಲ್ಲೂ ಗೆದ್ದಿದ್ದಾರೆ. ವಯನಾಡನ್ನ ತಮ್ಮ ಸಹೋದರಿ ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ ಬಿಟ್ಟು ಕೊಟ್ಟಿದ್ದಾರೆ. ಅನೌನ್ಸ್ ಕೂಡ ಆಗಿದೆ. ಪ್ರಿಯಾಂಕಾ ಗಾಂಧಿ ವಾಡ್ರಾ ಈಗ ವಯನಾಡಿನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ರಾಜಕೀಯವಾಗಿ ಇದು ರಾಹುಲ್ ಗಾಂಧಿ ಅವರ ಪೊಲಿಟಿಕಲ್ ಕರಿಯರ್ಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಿಯಾಂಕಾ ಗಾಂಧಿ ಹಾಗೆ ನೋಡಕ್ ಹೋದ್ರೆ ರಾಹುಲ್ ಗಾಂಧಿಗಿಂತ ಒಂದು ವರ್ಷ ಮುಂಚೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ರು. ತಮ್ಮ ತಾಯಿಯ ಜೊತೆ ಪ್ರಚಾರಕ್ಕೆ ಹೋಗ್ತಾ ಇದ್ರು, ಅಮೇಥಿಯಲ್ಲೂ ಕೂಡ ಪ್ರಚಾರ ಮಾಡ್ತಾ ಇದ್ರು. ಇದೆಲ್ಲವನ್ನು ಕೂಡ ಗಮನಿಸಿದ್ದೀವಿ. ರಾಹುಲ್ ಗಾಂಧಿಗಿಂತ ಒಂದು ವರ್ಷ ಮುಂಚೆ ರಾಜಕೀಯ ಎಂಟ್ರಿ ಆಯ್ತು. ಆದ್ರೆ ಚುನಾವಣಾ ರಾಜಕೀಯಕ್ಕೆ ರಾಹುಲ್ ಗಾಂಧಿಯ ನಂತರ ಹದಿನೇಳು ವರ್ಷಗಳ ನಂತರ, ಹದಿನೇಳು ಹದಿನೆಂಟು ವರ್ಷಗಳ ನಂತರ ಪ್ರಿಯಾಂಕಾ ಗಾಂಧಿ ವಾದ್ರಾ ಚುನಾವಣಾ ರಾಜಕೀಯಕ್ಕೆ ಧುಮುಕ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಇಷ್ಟು ವರ್ಷಗಳ ಕಾಲ ಅವರನ್ನ ಚುನಾವಣೆಗೆ ಇಳಿಸುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡಲಿಲ್ಲ? ಯಾಕೆಂತಂದ್ರೆ ರಾಹುಲ್ ಗಾಂಧಿ ಅವರಿಗೆ ಒಂದು ಇನ್ಸೆಕ್ಯೂರ್ ಫೀಲ್ ಇದೆ, ಪ್ರಿಯಾಂಕಾ ಗಾಂಧಿ ವಾಡ್ರಾ ಎಲ್ಲಿ ತಮ್ಮನ್ನ ಓವರ್ಟೇಕ್ ಮಾಡ್ತಾರೋ ಅನ್ನೋ ಒಂದು ಸಹಜವಾದಂತಹ ಒಂದು ಆತಂಕ ಇದ್ದೇ ಇರುತ್ತೆ. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರನ್ನ ಒಂದು ಕಂಪ್ಯಾರಿಟಿವ್ಲಿ ನೋಡೋದು ಆದ್ರೆ ಆಂಟಿ ಕ್ಯಾಪಿಟಲಿಸ್ಟ್ ಅಲ್ಲ ಮತ್ತು ಲೆಫ್ಟ್ ವಿಂಗ್ ಕಡೆ ಹೆಚ್ಚಿನ ಒಲವಿಲ್ಲ ರಾಹುಲ್ ಗಾಂಧಿಯ ರೀತಿಯಲ್ಲಿ, ಮತ್ತು ಎರಡೂ ಕಡೆಗಳಲ್ಲೂ ಕೂಡ ತುಂಬಾ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ನೋಡೋದಕ್ಕೆ ಇಂದಿರಾ ಗಾಂಧಿಯ ಹಾಗಿದ್ದಾರೆ. ಒಂದ್ ಸ್ವಲ್ಪ ರಾಷ್ಟ್ರೀಯವಾದಿ ವಿಚಾರಗಳು ಕಂಪೇರ್ ಟು ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ವಾಡ್ರಾದಲ್ಲಿ ಒಂದ್ ಎರಡ್ ಮೂರು ಪರ್ಸೆಂಟ್ ಇದ್ದಂತೆ ಕಾಣಿಸುತ್ತೆ. ಸೊ ಹಾಗಾಗಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ರಾಹುಲ್ ಗಾಂಧಿ ಅವರನ್ನ ಪೊಲಿಟಿಕಲ್ಲಿ ಬೀಟ್ ಮಾಡ್ತಾರೆ ಅನ್ನುವಂಥ ಲೆಕ್ಕಾಚಾರಗಳಿತ್ತು. ಇನ್ಫ್ಯಾಕ್ಟ್ ಆಚಾರ್ಯ ಪ್ರಮೋದ್ ಕೃಷ್ಣನ್ರಂತಹವರನ್ನ ರಾಜಕೀಯ ಸಲಹೆಗಾರರಾಗಿ ಬೇರೆ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದು ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗ್ತದೆ. ಆಮೇಲೆ ಅವರ ಸಿದ್ಧಾಂತಗಳು ಏನಿದೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರದ್ದು, ಅದು ಮಧ್ಯಮ ಸಿದ್ಧಾಂತ. ಈ ಕಡೆ ಲೆಫ್ಟು ಅಲ್ಲ, ಆ ಕಡೆ ರೈಟು ಅಲ್ಲ, ಒಂದ್ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು. ರಾಜೀವ್ ಗಾಂಧಿ ಅವರು ಕೂಡ ಈ ಕಡೆ ಹಿಂದೂಗಳನ್ನ ಓಲೈಸುವಂತಹ ಪ್ರಯತ್ನವನ್ನ ಯಾವ ರೀತಿಯಾಗಿ ಮಾಡಿದ್ರು, ಅದೇ ರೀತಿಯಾಗಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ಕೂಡ ಹಿಂದೂಗಳನ್ನ ಓಲೈಸುವಂತಹ ಒಂದಷ್ಟು ಪ್ರಯತ್ನಗಳನ್ನ ಈ ಹಿಂದೆ ಮಾಡಿದ್ದು ಸಾಕಷ್ಟು ಉದಾಹರಣೆಗಳಿದೆ. ಮತ್ತು ಅದೇ ನಾವು ರಾಹುಲ್ ಗಾಂಧಿಯಲ್ಲಿ ನೋಡೋದಾದ್ರೆ ಒಂದು ಕಡೆ ಕ್ರೈಸ್ತ ಲೆಫ್ಟ್ ಸಿದ್ಧಾಂತ ಅವರದು ಕಂಪ್ಲೀಟ್ಲಿ, ಆದ್ರೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಹಾಗಲ್ಲ. ಮತ್ತೊಂದು ಕಡೆ ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ ಕ್ಯಾಪಿಟಲಿಸ್ಟ್ಗಳಿಂದ ಏನು ಸಮಸ್ಯೆ ಇಲ್ಲ, ಅದರ ಜೊತೆಗೆ ಬಡವರಿಗೆ ಸಹಾಯವನ್ನು ಮಾಡುವಂಥದ್ದನ್ನು ಕೂಡ ಗಮನಿಸಿರಬಹುದು. ಹಾಗಾಗಿ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ತಾರೆ ಅವರು. ಇನ್ನೊಂದು ಕಡೆ ಮುಸ್ಲಿಮರು ಪ್ರಿಯಾಂಕಾ ಗಾಂಧಿ ವಾಡ್ರಾನ ಹೊಗಳ್ತಾರೆ, ಆದ್ರೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಹಿಂದೂಗಳ ವಿರುದ್ಧವಾಗಿ ಎಲ್ಲೂ ಕೂಡ ಹೆಚ್ಚಾಗಿ ಮಾತನಾಡುವಂತಹ ಕೆಲಸವನ್ನ ಮಾಡಿಲ್ಲ. ರಾಹುಲ್ ಗಾಂಧಿಯಂತೆ ವೇದಿಕೆಗಳಲ್ಲಿ Hindu ವಿರೋಧಿ ಹೇಳಿಕೆಗಳನ್ನ ಕೊಟ್ಟಿದ್ದಂತಹ ಉದಾಹರಣೆ ತೀರಾ ಕಡಿಮೆ. ಮತ್ತೊಂದು ಕಡೆ ಮಧ್ಯಮ ವರ್ಗಕ್ಕೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಎಕ್ಸೆಪ್ಟಬಲ್ ಇದ್ದಾರೆ ಕಂಪೇರ್ ಟು ರಾಹುಲ್ ಗಾಂಧಿ. ಇದು ನಾನು ಜಸ್ಟ್ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ವಾದ್ರಾ ಇವರ ಮಧ್ಯೆ ಇರುವಂತಹ ಒಂದು ಅಂತರ ಮತ್ತು ಹೇಗೆ ಪೊಲಿಟಿಕಲ್ಲಿ ಬೀಟ್ ಮಾಡ್ತಾರೆ ಅನ್ನೋದನ್ನ ಮಾತ್ರ ಹೇಳ್ತಾ ಇದ್ದೀನಿ. ಅಂದ್ರೆ ಇದು ಯಾವುದೋ ಪರ್ಟಿಕ್ಯುಲರ್ ಪಾರ್ಟಿ ಇನ್ನೊಂದು ಪಾರ್ಟಿಗೆ ಟಕ್ಕರ್ ಕೊಡುವಂತಹ ವಿಚಾರ ಅಲ್ಲ, ಟು ಬಿ ಕ್ಲಿಯರ್. ರಾಹುಲ್ ಗಾಂಧಿ ಹಾಗೆ ನೋಡಕ್ ಹೋದ್ರೆ ಮೇನ್ ಸ್ಟ್ರೀಮಿಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆಂತಂದ್ರೆ ಅವರು ಪಿ ಎಂ ಆಗುವಂತಹ ಕನಸು ಕನಸಾಗೆ ಉಳ್ಕೋತು. ಪಾಪ ಒದ್ದಾಡ್ತಾ ಇದ್ದಾರೆ ಸ್ಟಿಲ್, ಬಟ್ ಅದು ಕಷ್ಟ ಇದೆ. ಇನ್ನೊಂದು ಕಡೆ ರಾಬರ್ಟ್ ವಾದ್ರಾ ಕೂಡ ಎಂಟ್ರಿ ಆದ್ರು ಈ ಸಹೋದರ ಮತ್ತು ಸಹೋದರಿಯ ಸೋ ಕಾಲ್ಡ್ ಫೈಟ್ ಅಲ್ಲಿ. ರಾಬರ್ಟ್ ವಾದ್ರಾ ಹೇಳ್ತಾರೆ, ಒಂದು ಕಡೆ ನೀವು ಅಮೇಠಿಯಲ್ಲಿ ಕಂಟೆಸ್ಟ್ ಮಾಡಿ ಮತ್ತು ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ ರಾಯ್ಬರೇಲಿಯನ್ ಬಿಟ್ಕೊಡಿ, ಇಲ್ಲ ಅಂತಂದ್ರೆ ನಾನು ಅಮೇಠಿಯಲ್ಲಿ ಕಂಟೆಸ್ಟ್ ಮಾಡ್ತೀನಿ, ನೀವು ವಾಯ್ನಾಡಲ್ಲಿ ಕಂಟೆಸ್ಟ್ ಮಾಡಿ ಅಂತ ಹೇಳಿ ಒಂದು ರಾಜಕೀಯ ಪಾನನ್ನ ಮೂವ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಯಾಕೆಂತಂದ್ರೆ ನಾರ್ತ್ನಲ್ಲಿ ಯಾರು ಪ್ರಬಲವಾಗಿ ತಮ್ಮ ಸ್ಥಾನವನ್ನ ಇಟ್ಕೊಳ್ತಾರೋ ಅವರು ನ್ಯಾಷನಲ್ ಲೆವೆಲ್ ಅಲ್ಲಿ ಶೈನ್ ಆಗೋದಕ್ಕೆ ಈಸಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ರಾಬರ್ಟ್ ವಾದ್ರಾ ಅವ್ರಿಗಿತ್ತು. ಅಂದ್ರೆ ರಾಹುಲ್ ಗಾಂಧಿ ವಯನಾಡಿಗೆ ಹೋದ್ರೆ ಕೇರಳದಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಶೈನ್ ಆಗುವಂಥದ್ದಕ್ಕೆ ಒಂದ್ ಸ್ವಲ್ಪ ಅವಕಾಶಗಳು ಕಡಿಮೆ. ಸೊ ಆ ಲೆಕ್ಕಾಚಾರದಲ್ಲಿ ರಾಬರ್ಟ್ ವಾದ್ರಾ ಅವರಿದ್ರು. ಸೊ ಹಾಗಾಗಿ ಈ ತರದ್ದೊಂದು ಪಾನ್ ಮೂವ್ ಮಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಎಲ್ಲ ಲೆಕ್ಕಾಚಾರಗಳು ಅವ್ರಿಗೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಅವರು ವಾಯ್ನಾಡಿಂದ ಕಂಟೆಸ್ಟ್ ಮಾಡಿದ್ರು, ವಾಯ್ನಾಡನ್ ಗೆದ್ಕೊಂಡ್ರು. ಅದಾದ ನಂತರ ರಾಯ್ಬರೇಲಿಯಲ್ಲಿ ಕಂಟೆಸ್ಟ್ ಮಾಡಿದ್ರು. ಸೊ ಅವರು ಡೈರೆಕ್ಟ್ ರಾಯ್ಬರೇಲಿಯಲ್ಲಿ ಬಂದು ಕಂಟೆಸ್ಟ್ ಮಾಡಲಿಲ್ಲ, ಯಾಕೆಂತಂದ್ರೆ ನಂತರದ ಹಂತದಲ್ಲಿ ನಡೆದಿದ್ದಂತಹ ಚುನಾವಣೆ ಅದು, ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇನ್ನೊಂದು ಕಡೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಒಂದು ವೇಳೆ ಏನಾದ್ರೂ ರಾಯ್ಬರೇಲಿಯಲ್ಲಿ ಕಂಟೆಸ್ಟ್ ಮಾಡಿರ್ತಿದ್ರೆ ಅಥವಾ ಅಮೇಠಿಯಲ್ಲಿ ಕಂಟೆಸ್ಟ್ ಮಾಡಿರ್ತಿದ್ರೆ ಅವರ ಚಾರ್ಮ್ ಏನಿತ್ತು ಅದು ಇನ್ನೂ ಒಂದಷ್ಟು ಪಟ್ಟು ಹೆಚ್ಚಾಗ್ತಾ ಇತ್ತು. ಯಾಕೆಂತಂದ್ರೆ ರಾಹುಲ್ ಗಾಂಧಿಗೆ ಕಂಪೇರ್ ಮಾಡಿ ನೋಡಿದಾಗ ಹೆಚ್ಚು ಮೀಡಿಯಾ ಅಟೆನ್ಷನ್ ಸಿಗೋದು ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ. ಹದಿನೆಂಟು ವರ್ಷಗಳ ಬಳಿಕ ಅವರನ್ನ ಚುನಾವಣಾ ಕಣಕ್ಕಿಳಿಸಿದ್ರು ಕೂಡ ಆ ಲೆಗಸಿ ಕಂಟಿನ್ಯೂ ಮಾಡುವಂತಹ ಕೆಲಸವನ್ನ ಪ್ರಿಯಾಂಕಾ ಗಾಂಧಿ ವಾಡ್ರಾ ಮಾಡ್ತಾರೆ ಅನ್ನುವಂತಹ ಒಂದು ಅಸಂಪ್ಷನ್ ಇತ್ತು. ಆದ್ರೆ ಅದಕ್ಕೆ ರಾಹುಲ್ ಗಾಂಧಿ ಅವರು ಅವಕಾಶ ಕೊಡ್ಲಿಲ್ಲ. ಯಾಕೆ ಅಂತಂದ್ರೆ ಒಂದು ಕಡೆ ಎರಡು ಸಮಸ್ಯೆಗಳು ರಾಹುಲ್ ಗಾಂಧಿ ಅವರಿಗೆ, ತಮ್ಮ ತಂಗಿನ ರಾಜಕೀಯಕ್ಕೆ ತರಬೇಕು, ಅದರ ಜೊತೆ ಜೊತೆಗೆ ತಮ್ಮ ರಾಜಕೀಯ ಕರಿಯರ್ಗೆ ಎಫೆಕ್ಟ್ ಆಗಬಾರ್ದು ಅನ್ನುವಂಥ ಲೆಕ್ಕಾಚಾರ ಇತ್ತು. ಹಾಗಾಗಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರನ್ನ ಕೇರಳ ಕಳಿಸಿದ್ರು. ಕೇರಳದ ವಾಯ್ನಾಡಿಂದ ಅಖಾಡಕ್ಕೆ ಇಳಿಸ್ತಾ ಇದ್ದಾರೆ, ನೀವು ಅಸೆಂಬ್ಲಿಗೆ ಎಂಟರ್ ಆಗ್ತೀರಿ, ಆದ್ರೆ ಅದರ ಜೊತೆಗೆ ನನ್ನ ರಾಜಕೀಯ ಲೈಫ್ನ ಮೇಲೆ ಒಂದು ಎಫೆಕ್ಟ್ ಕೂಡ ಆಗೋದಿಲ್ಲ. ಯಾಕೆಂತಂದ್ರೆ ನಾರ್ತ್ ನಲ್ಲಿರುವಂತಹ ಲೀಡರ್ಸ್ಗಳ ಕಡೆ ನ್ಯಾಷನಲ್ ಮೀಡಿಯಾ ಹೆಚ್ಚಾಗಿ ಫೋಕಸ್ ಅನ್ನ ಕೊಡುತ್ತೆ, ಸೌತ್ ಅಲ್ಲಿರುವಂಥವ್ರ ಬಗ್ಗೆ ಒಂದು ಸ್ವಲ್ಪ ಕಡಿಮೆ ಕಾನ್ಸಂಟ್ರೇಟ್ ಮಾಡುತ್ತೆ, ಸ್ಪೆಷಲಿ ನ್ಯಾಷನಲ್ ಮೀಡಿಯಾ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರಿಗೆ ಆ ಅಟೆನ್ಷನ್ ಸೀಕ್ ಮಾಡುವಂಥದ್ದಿದೆ. ಆ ಕಾರಣಕ್ಕಾಗಿ ಪ್ರಿಯಾಂಕಾ ಗಾಂಧಿ ವಾಡ್ರಾಗೆ ಈ ಕಡೆ ಕಳಿಸ್ಕೊಟ್ರು. ಈಗ ನಾವು ಹಾಗೆ ನೋಡಕ್ ಹೋದ್ರೆ ರಾಹುಲ್ ಗಾಂಧಿ ಅವರಿಗೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರ ಈ ರಾಜಕೀಯ ಚುನಾವಣಾ ರಾಜಕೀಯ ಎಂಟ್ರಿ ಏನಿದೆ ಅದು ಮುಂದೊಂದು ದಿನ ಯಾವ ತರದ ರಿಸಲ್ಟ್ ಕೊಡುತ್ತೆ ಅಂತಂದ್ರೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರ ಮಕ್ಕಳು ಕಾಂಗ್ರೆಸ್ನ ಲೆಗಸಿಯನ್ನ ಕಂಟಿನ್ಯೂ ಮಾಡ್ತಾರೆ. ರಾಹುಲ್ ಗಾಂಧಿ ಅವರಿಗೆ ಅದು ಕಷ್ಟ ಸಾಧ್ಯ. ಇನ್ಫ್ಯಾಕ್ಟ್ ಮೂರು ಲೋಕಸಭೆಯಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಹೋದ್ರು, ಸೋತ್ರು, ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಚೆನ್ನಾಗಿ ಅರಿವಿದೆ. ಪ್ರಿಯಾಂಕಾ ಗಾಂಧಿ ಅವರ ನಾಯಕತ್ವದಲ್ಲಿ ಏನಾದ್ರೂ ಚುನಾವಣೆಯನ್ನ ಎದುರಿಸಿದ್ರೆ ಕಾಂಗ್ರೆಸ್ ಏನಿದೆ ಅದು ಅಲ್ಪ ಸ್ವಲ್ಪ ಬಿಜೆಪಿ ಟಕ್ಕರ್ ಕೊಡುತ್ತೆ ಅನ್ನುವಂಥ ಲೆಕ್ಕಾಚಾರ ಕೂಡ ಇನ್ನೊಂದು ಕಡೆ ಇದೆ. ಮತ್ತೊಂದು ಕಡೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಹೆಚ್ಚಾಗಿ ಅಂಬಾನಿ, ಅದಾನಿ ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಹೋಗಲ್ಲ ಅವ್ರು. ಯಾಕೆಂತಂದ್ರೆ ಅವರ ಹಸ್ಬೆಂಡ್ ಕೂಡ ರಾಬರ್ಟ್ ವಾಡ್ರಾ, ಗೊತ್ತಿರುವಂತಹ ವಿಚಾರ ಜನರಿಗೆ. ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರು ನಾನು ಶಕ್ತಿಯಿಂದ ಮುಕ್ತಿಯನ್ನ ಕೊಡಿಸ್ತೀನಿ ಅಂತೆಲ್ಲ ಅವ್ರದ್ದು ಕೂಡ ವಿಡಿಯೋಗಳನ್ನು ನೋಡಿರ್ತೀರಿ. ಇಬ್ಬರ ಮಧ್ಯೆ ಇರುವಂತಹ ವ್ಯತ್ಯಾಸ ಇದು. ರಾಹುಲ್ ಗಾಂಧಿ ಸೈಡ್ ಲೈನ್ ಆಗೋದಂತೂ ಸತ್ಯ ಪ್ರಿಯಾಂಕಾ ಗಾಂಧಿ ವಾಡ್ರಾ ಚುನಾವಣಾ ರಾಜಕೀಯ ಎಂಟ್ರಿಯಿಂದಾಗಿ. ಮತ್ತೊಂದು ಕಡೆ ಪ್ರಿಯಾಂಕಾ ಗಾಂಧಿ ವಾಡ್ರಾ ಮತ್ತು ರಾಹುಲ್ ಗಾಂಧಿಯ ಮಧ್ಯೆ ಆ, ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಟಫ್ ಫೈಟ್ ಇದೆ. ಯಾಕೆಂತಂದ್ರೆ ಕಾಂಗ್ರೆಸ್ನಲ್ಲಿರುವಂತಹ ನಾಯಕರು ರಾಹುಲ್ ಗಾಂಧಿಯವರ ಒಂದು ಸ್ಟೈಲ್ ಆಫ್ ವರ್ಕಿಂಗ್ ನೋಡೋದಾದ್ರೆ I want this ಅನ್ನುವಂತಹ ವ್ಯಕ್ತಿ. ಆದ್ರೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಹಾಗಲ್ಲ, it has to be done ಅನ್ನುವಂಥ ವ್ಯಕ್ತಿತ್ವ. ಅಂದ್ರೆ ಲೈಕ್ ಇದನ್ನ ನಾವು ಮಾಡ್ಲೇಬೇಕು ಅನ್ನೋ ರೀತಿಯಲ್ಲಿ ಅವ್ರದ್ದು ಥಾಟ್ ಪ್ರೊಸೆಸಿಂಗ್ ಇದೆ. ಸೊ ಹಾಗಾಗಿ ಪ್ರಿಯಾಂಕಾ ಗಾಂಧಿ ವಾಡ್ರಾ, ನೀವು ರಾಜಸ್ಥಾನದ ವಿಚಾರವನ್ನ ತಗೊಳ್ಳಿ, ಅಲ್ಲಿ ಸಚಿನ್ ಪೈಲಟ್ ಮತ್ತು ಅಶೋಕ್ ಅವರ ಮಧ್ಯೆ, ಗೆಹ್ಲೋಟ್ ಮಧ್ಯೆ ಇದ್ದಂತಹ ಒಂದು ಕೋಲ್ಡ್ ವಾರ್ ಅನ್ನ ಕಂಟ್ರೋಲ್ ಮಾಡಿದ್ದು ಪ್ರಿಯಾಂಕಾ ಗಾಂಧಿ ವಾಡ್ರಾ. ಹಿಮಾಚಲದಲ್ಲಿದ್ದಂತಹ ರಾಜಕೀಯ ಕ್ರೈಸಿಸ್ ಅನ್ನ ಕಂಟ್ರೋಲ್ ಮಾಡಿದ್ದು ಪ್ರಿಯಾಂಕಾ ಗಾಂಧಿ ವಾಡ್ರಾ. ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿಯ ಮಧ್ಯೆ ಸಿಎಂ ವಿಚಾರಕ್ಕಾಗಿ ನಡೀತಾ ಇದ್ದಂತಹ ತಿಕ್ಕಾಟ ಏನಿತ್ತು, ಪೈಪೋಟಿ ಏನಿತ್ತು, ಅದಕ್ಕೆ ಬ್ರೇಕ್ ಹಾಕಿದ್ದು Priyanka Gandhi Vadra. Rahul Gandhi to be frank ಈ ರೀತಿ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ಪ್ರಿಯಾಂಕಾ ಅವರನ್ನ ಗ್ರೌಂಡ್ ಲೆವೆಲ್ ಅಲ್ಲಿರುವಂತಹ ಕಾರ್ಯಕರ್ತರ ಜೊತೆ ಜೊತೆಗೆ ಲೀಡರ್ಸ್ಗಳು ಕೂಡ yes she is all right ಅಂತ ಹೇಳಿ ಒಪ್ಕೋತಾರೆ. ಆದ್ರೆ ರಾಹುಲ್ ಗಾಂಧಿ ವಿಚಾರದಲ್ಲಿ ಹಾಗಿಲ್ಲ. ಅವರು ಅವ್ರ ಮೇಲೆ ಮೊದಲಿಂದಲೂ ಕೂಡ ಒಂದು ಆರೋಪ ಇದೆ, ರಾಹುಲ್ ಗಾಂಧಿ ಕಾಂಗ್ರೆಸ್ನ ಇನ್ನುಳಿದ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಿಗೆ ಹೋಗೋದಿಲ್ಲ ಅನ್ನುವಂತಹ ಒಂದು ಆರೋಪ ಕೂಡ ಅವ್ರ ಮೇಲಿದೆ. ಬಟ್ ಕಂಪ್ಯಾರಿಟಿವ್ಲಿ ಪ್ರಿಯಾಂಕಾ ಗಾಂಧಿ ವಾಡ್ರಾ ನೋಡಿದ್ರೆ she is far better than Rahul Gandhi ಅನ್ನೋದಿದೆ. ಹಾಗಿದ್ರೆ ಈಗ ರಾಹುಲ್ ಗಾಂಧಿ ರಾಜಕೀಯ ಬದುಕಿನ ಕೌಂಟ್ ಡೌನ್ ಶುರು ಆಗಿದೆಯಾ? ಪ್ರಿಯಾಂಕಾ ಗಾಂಧಿ ವಾಡ್ರಾ ಈಗ ಚುನಾವಣಾ ರಾಜಕೀಯದ ಕೌಂಟ್ ಡೌನ್ ಆರಂಭ ಆಗಿದೆ ಮತ್ತು ರಾಹುಲ್ ಗಾಂಧಿಯವರ ರಾಜಕೀಯ ಬದುಕು ನೆಕ್ಸ್ಟ್ ಏನಾಗುತ್ತೆ, ಯಾವ ಹಂತಕ್ಕೆ ಹೋಗಿ ನಿಲ್ಲತ್ತೆ, ಎಲ್ಲದಕ್ಕೂ ಕೂಡ ಸಮಯ ಉತ್ತರ ಕೊಡುತ್ತೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್.
ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.